ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವುದು ಮರೆಯಬೇಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 75. ಸಾತ್ವಿ, ಏನು ಮಾಡ್ತಿದ್ದೀಯಾ? ನಿನಗೇನು ತಲೆ ಕೆಟ್ಟಿದೆಯಾ? ಹೇಗೆ ಮನೆಯೆಲ್ಲ ಏನಿದು? ಎಷ್ಟು ಕಾಸ್ಟ್ಲಿ ಐಟಮ್ಸ್ಗಳನ್ನೆಲ್ಲ ಒಡೆದು ಹಾಕಿದ್ದೀಯಾ? ಹೇಳುವವರು ಕೇಳುವವರು ಯಾರೂ ಇಲ್ಲ ನಿನಗೆ. ನಿಲ್ಲು ಸಾತ್ವಿ, ನಾನು ಮಾತಾಡ್ತಾನೆ ಇದ್ದೀನಿ, ನೀನು ಒಂದೇ ಸಮ ಎಲ್ಲ ವಸ್ತುಗಳನ್ನು ಹೀಗೆ ಚೂರು ಚೂರು ಮಾಡ್ತಿದೀಯಲ್ಲ, ನಿನಗೇನು ಹುಚ್ಚು ಹಿಡಿತಿದೆಯಾ? ಕಿರಣನ ಮದುವೆ ವಿಷಯ ತಿಳಿದ ಸಾತ್ವಿಕ ಮನೆಯಲ್ಲಿ ದೊಡ್ಡ ರಾದಾಂತವನ್ನೇ ಮಾಡುತ್ತಿದ್ದಳು. ತನ್ನ ಮನೆಯ ಅಲಂಕಾರಿಕ ವಸ್ತುಗಳೆಲ್ಲವನ್ನು ನೆಲದ ಪಾಲು ಮಾಡಿದ್ದಳು. ಇಡೀ ಮನೆಯೆಲ್ಲ ಗಾಜಿನ ಚೂರುಗಳಿಂದ ತುಂಬಿಸಿದ್ದಳು. ಇದೆಲ್ಲವನ್ನು ನೋಡಿದ ಸಾತ್ವಿಕಳ ತಾಯಿ ವೈಜಯಂತಿಯವರು ಮಗಳ ಮೇಲೆ ಕೂಗಾಡುತ್ತಿದ್ದರು. ಅಲ್ಲ ಸಾತ್ವಿ, ವಸ್ತುಗಳನ್ನು ಕೇಳಿದರೆ ತಂದುಕೊಡಬಹುದು, ಆದರೆ ವ್ಯಕ್ತಿಯನ್ನು ಕೇಳಿದರೆ ಹೇಗೆ ತಂದುಕೊಡುವುದು? ಕಿರಣನಿಗೆ ಇಷ್ಟ ಇಲ್ಲ ಅಂದರೆ ಬಲವಂತ ಮಾಡಬಾರ್ದು, ಇಬ್ಬರ ಜೀವನನೂ ಹಾಳಾಗುತ್ತೆ, ಅರ್ಥ ಮಾಡ್ಕೋ. ಮಮ್ಮಿ, ನಿನ್ನ ಫಿಲಾಸಫಿ ನೀನೇ ಇಟ್ಕೊ. ನಾನು ಏನು ಹಣ, ಆಸ್ತಿ, ವಜ್ರ ವೈಡೂರ್ಯಗಳನ್ನು ಕೇಳುತ್ತಿಲ್ಲ. ಆಫ್ಟರ್ ಆಲ್ ಕಿರಣನನ್ನು ನಿಮ್ಮಿಂದ ಕೊಡಿಸಲು ಸಾಧ್ಯವಾಗುತ್ತಿಲ್ಲ. ಅವನು ಅದು ಹೇಗೆ ನನ್ನ ಪ್ರೀತಿ ಮಾಡಲ್ಲ ಅಂತ ನಾನು ನೋಡ್ತೀನಿ. ಕಿರಣ ಯಾವತ್ತಿದ್ರೂ ಈ ಸಾತ್ವಿಕ ಸ್ವತ್ತು, ಅದು ಹೇಗೆ ಅವಳನ್ನು ಮದುವೆ ಆಗುತ್ತಾನೆ ನಾನು ನೋಡ್ತೀನಿ. ಬೇಡ ಸಾತ್ವಿ, ನಿಂದು ತುಂಬ ಅತಿಯಾಯಿತು. ಈ ವಿಷಯ ಅವನಿಗೆ ಗೊತ್ತಾದರೆ ನಿನ್ನ ಸುಮ್ಮನೆ ಬಿಡುವುದಿಲ್ಲ. ಅವನ ಯೋಚನೆಯಿಂದ ಹೊರಬಾ. ಅವನಿಗಿಂತ ಒಳ್ಳೆ ಹುಡುಗನನ್ನು ನಾನು ಹುಡುಕ್ತೀನಿ, ಅರ್ಥ ಮಾಡ್ಕೋ ಪುಟ್ಟ. ತನ್ನ ಮಗಳ ಮನಸ್ಸು ಬದಲಿಸುವ ಪ್ರಯತ್ನ ಪಟ್ಟರು. ಕಿರಣನಿಗಿಂತಲೂ ಒಳ್ಳೆಯ ಹುಡುಗ ಚಾನ್ಸೇ ಇಲ್ಲ ಮಮ್ಮಿ. ನೀನು ಹೇಳ್ದಂಗೆ ಒಳ್ಳೆ ಹುಡುಗ ಸಿಗ್ಬೋದು, ಆದರೆ ಕಿರಣ ಸಿಗುವುದಿಲ್ಲ. ನನಗೆ ಕಿರಣನೇ ಬೇಕು. ಅವನನ್ನು ಪಡೆಯಲು ನಾನು ಏನು ಬೇಕಾದರೂ ಮಾಡ್ತೀನಿ ಎಂದು ಹೇಳುತ್ತಾ ಕಾರು ಕೀ ತೆಗೆದುಕೊಂಡು ಹೊರ ಬಂದಳು. ಇವಳಪ್ಪ ಅತ್ತೆ ಕೊಟ್ಟ ಸಲಗೆ ಇವತ್ತು ಹೀಗಾಗಿದ್ದಾಳೆ. ಇನ್ನೇನು ರಾಧಾಂತ ಮಾಡ್ತಾಳೆ ಗೊತ್ತಿಲ್ಲ. ಎಷ್ಟು ಹೇಳಿದರೂ ಇವಳಿಗೆ ಬುದ್ಧಿ ಬರೋದಿಲ್ಲ. ನನಗೇನು, ಅನುಭವಿಸಲಿ ಎಂದು ಸುಮ್ಮನಾದರು. ಅಣ್ಣ, ನಿನ್ನೆ ಸಂಬಳ ಆಯ್ತಲ್ಲ, ನಿನ್ನ ಫ್ರೆಂಡ್ ದುಡ್ಡು ವಾಪಸ್ ಕೊಡು ಎಂದರೆ. ಸಂಬಳ ಆಯಿತು, ಯಾವ ಫ್ರೆಂಡ್ ಬಗ್ಗೆ ಮಾತಾಡ್ತಿದ್ದೀಯಾ ಎಂದನು. ಅವಳು ಕಿರಣನ ಬಗ್ಗೆ ಮಾತಾಡ್ತಿದ್ದಾಳೆ ಎಂದು ಗೊತ್ತಿದ್ದರೂ ಕಾಡಿಸಲು ನಿಂತಿದ್ದ. ಅಣ್ಣ, ಗೊತ್ತಿದ್ದು ಕೇಳ್ತೀಯಾ, ಹೋಗು ಎಂದು ಹುಸಿ ಮುನಿಸು ತೋರಿದಳು. ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ನೀನು ಯಾರ ಬಗ್ಗೆ ಹೇಳ್ತಿದ್ದೀಯಾ ನನಗೆ ಗೊತ್ತಾಗ್ತಿಲ್ಲ. ನಗು ಬರುತ್ತಿದ್ದರೂ ತಡೆದು ಹೇಳಿದನು. ಅಣ್ಣ, ನಾನು ತಮಾಷೆ ಮಾಡ್ತಿಲ್ಲ, ನನಗೆ ತಲೆ ನೋವ್ತಿದೆ ಎಂದಳು. ನಾನು ನಿನ್ನೆ ಅವನ ಅಕೌಂಟಿಗೆ ಹಣ ಹಾಕಿದ್ದೆ, ಆದರೆ ಅವನು ನಿನ್ನ ಬಳಿ ಇರಲಿ, ನನಗೆ ಬೇಕಾದಾಗ ತಕೋತೀನಿ ಅಂತ ರಿಟರ್ನ್ ಕಳಿಸಿದ್ದಾನೆ ಎಂದರೆ.
ಹೌದಾ, ಮೊಬೈಲ್ ಕೊಡು ಎಂದಳು. ಮೊಬೈಲ್ ಯಾಕೆ ಚಿನ್ನು ಎಂದರೆ, ಅಣ್ಣ ನಾನು ನಿನ್ನ ಪರ್ಸನಲ್ ಮೆಸೇಜ್ ಯಾವುದೂ ನೋಡಲ್ಲ ಕೊಡು ಎಂದು ಮೊಬೈಲ್ ಕಸಿದುಕೊಂಡವಳು ರೂಮಿಗೆ ಓಡಿದಳು. ತರ್ಲೆ ಎಂದು ನಕ್ಕನು ಸೂರ್ಯ. ಸೂರ್ಯನ ಮೊಬೈಲ್ನಲ್ಲಿ ಹಣ ಕಳಿಸಿದವಳು ತನ್ನ ಮೊಬೈಲ್ನಿಂದ ಹಣ ವಾಪಸ್ ಕಳಿಸಿದರೆ ನನ್ನ ಮೇಲಾಣೆ ಎಂದು ಮೆಸೇಜ್ ಮಾಡಿದಳು. ಮೆಸೇಜ್ ನೋಡಿದ ಕಿರಣ ಹಠಮಾರಿ ನನ್ನ ಕೈಗೆ ಸಿಗು ಇದೆ ನಿನಗೆ ಎಂದು ಆ ಕಡೆಯಿಂದ ಕಳಿಸಿದ ಮೆಸೇಜ್ ನೋಡಿ ಮುಗುಳು ನಕ್ಕಳು. ಕಿರಣ್ ಆಫೀಸಿಗೆ ಹೋಗಲು ತಯಾರಾಗಿ ಮಂಜ ಮಾಡಿಕೊಟ್ಟ ತಿಂಡಿಯನ್ನು ತಿನ್ನುತ್ತಿದ್ದನು. ಅಷ್ಟರಲ್ಲಿ ಪೋಸ್ಟ್ಮ್ಯಾನ್ ಬಂದು ಮನೆಯ ಮುಂದೆ ಪೋಸ್ಟ್ ಎಂದು ಕೂಗಿದನು. ನನಗ್ಯಾರು ಪೋಸ್ಟ್ ಕಳಿಸುವವರು? ಆಫೀಸ್ನಿಂದ ಏನಾದರೂ ಬಂದಿರಬಹುದಾ ಎಂದವನು ಮಂಜ ನಾನೇ ನೋಡ್ತೀನಿ ಎಂದರು ಬೇಡ ನಾನೇ ನೋಡ್ತೀನಿ ಎಂದು ಹೊರಬಂದನು. ಕಿರಣ ಅಂದ್ರೆ ನೀವೇನಾ ಎಂದು ಪೋಸ್ಟ್ಮ್ಯಾನ್ ಹೇಳಿದರೆ ಹೌದು ನಾನೇ ಎಂದನು. ನಿಮಗೊಂದು ಪೋಸ್ಟ್ ಬಂದಿದೆ, ಇಲ್ಲಿ ಸಹಿ ಮಾಡಿ ಎಂದು ಸಹಿ ಮಾಡಿಸಿಕೊಂಡು ಹೊರಟನು ಪೋಸ್ಟ್ಮ್ಯಾನ್. ಆ ಟಪಾಲನ್ನು ತಿರುಗಿಸಿ ಮುರುಗಿಸಿ ನೋಡಿದವನು ಇದೇನು ಟು ಅಡ್ರೆಸ್ ಮಾತ್ರ ಇದೆ, ಫ್ರಮ್ ಅಡ್ರೆಸ್ ಇಲ್ಲ ಇದರಲ್ಲಿ ಎಂದು ಯೋಚಿಸುತ್ತಲೇ ಒಳಬಂದವನು ಮಂಜ ತಿಂಡಿ ಸಾಕು ಎಂದವನು ಆ ಟಪಾಲನ್ನು ಬಿಚ್ಚಿದನು. ಇದೇನು ಫೋಟೋಗಳ ಹಾಗೆ ಅನಿಸುತ್ತಿದೆಯಲ್ಲ ಎನ್ನುತ್ತಾ ಎಲ್ಲವನ್ನು ಒಮ್ಮೆಲೆ ಈಚೆ ತೆಗೆದವನಿಗೆ ಅಲ್ಲೇ ಉಸಿರು ನಿಂತಿತು. ತನ್ನ ಕಣ್ಣನ್ನು ತಾನೇ ನಂಬದಾದನು. ಒಂದು ಕ್ಷಣ ದಿಗ್ಭ್ರಾಂತನಾದನು. ಒಂದೊಂದು ಫೋಟೋಗಳನ್ನು ನೋಡುತ್ತಿದ್ದರೆ ಮುಖದ ಮೇಲೆ ಕ್ರೋಧ ಉಂಟಾಗುತ್ತಿತ್ತು. ಸುಮಾರು 20 ಫೋಟೋಗಳನ್ನು ನೋಡಿದವನು 5 ನಿಮಿಷ ಕಣ್ಣು ಮುಚ್ಚಿ ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ಆ ಫೋಟೋಗಳು ಚಿನ್ನು ಇನ್ನೊಬ್ಬ ಹುಡುಗನ ಜೊತೆ ಆತ್ಮೀಯವಾಗಿದ್ದಂತಹ ಫೋಟೋಗಳು ಅವು. ಇದೊಂದು ಫೋಟೋ ಒಂದೊಂದು ರೀತಿ ಇದ್ದವು. 5 ನಿಮಿಷ ಕಣ್ಣು ಮುಚ್ಚಿದವನು ಏನೋ ಹೊಳೆದಂತೆ ಪಟ್ಟನೆ ಕಣ್ಣು ಬಿಟ್ಟನು. ಹೌದು, ಇದು ನನಗೆ ಚಿನ್ನು ಮೇಲೆ ಕೆಟ್ಟ ಅಭಿಪ್ರಾಯ ಬರಲಿ ಎಂದು ಯಾರೋ ಬೇಕು ಅಂತ ಹೀಗೆ ಮಾಡಿರುವುದು. ಅದು ಚಿನ್ನು ಈ ರೀತಿಯೆಲ್ಲ ಫೋಟೋ ತೆಗೆಸಿಕೊಳ್ಳಲು ಸಾಧ್ಯವೇ ಇಲ್ಲ. ನನ್ನ ಅವಳ ಮಧ್ಯ ಬಿರುಕು ಮೂಡಿಸಲು ಮಾಡಿರುವ ಪಿತೂರಿ ಇದು. ಯಾರು ಹೀಗೆ ಮಾಡಿರುವುದು? ಯಾರು? ನನ್ನ ಕೈಗೆ ಸಿಕ್ಕರೆ ಅವರನ್ನು ಜೀವಸಹಿತ ಉಳಿಸುವುದಿಲ್ಲ. ಹೌದು, ನನಗೆ ಫೋಟೋ ಕಳಿಸಿದ ಹಾಗೆ ಬೇರೆ ಯಾರಿಗಾದರೂ ಈ ಫೋಟೋ ಕಳಿಸಿದ್ದರೆ ಏನು ಮಾಡುವುದು? ಇದರಿಂದ ಅವರಿಗೆ ಏನು ಉಪಯೋಗ ಎಂದು ಒಳಗೆ ಕುದಿಯತೊಡಗಿದನು. ಆ ಫೋಟೋಗಳನ್ನು ಚೂರು ಮಾಡಲು ಹಿಡಿದವನು ಫೋಟೋ ಹಿಂದೆ ಸ್ಟುಡಿಯೋ ವಿಳಾಸ ಇದ್ದಿದ್ದರಿಂದ ತನ್ನ ಆಫೀಸಿಗೆ ಹೋಗದೆ ಹೋಗುವ ಯೋಚನೆ ಕೈಬಿಟ್ಟವನು ಆ ವಿಳಾಸ ಹುಡುಕಿ ಹೊರಟನು. ಸ್ಟುಡಿಯೋ ಜಾಡು ಹಿಡಿದು ಹೊರಟವನಿಗೆ ಅದು ಸುಲಭವಾಗಿರಲಿಲ್ಲ. ಆ ಮಹಾನಗರದಲ್ಲಿ ಸ್ಟುಡಿಯೋ ಹುಡುಕುವುದು ತುಂಬಾ ಕಷ್ಟವಾಯಿತು. ಆದರೂ ಹಠ ಬಿಡದವನು ವಿಚಾರಿಸಿ ವಿಚಾರಿಸಿ ಕೊನೆಗೂ ಆ ಸ್ಟುಡಿಯೋ ಕಂಡುಹಿಡಿದನು. ತುಂಬಾ ಹಳೆಯ ಕಟ್ಟಡ ಅದು. ಯಾವ ರೀತಿಯಿಂದ ನೋಡಿದರೂ ಸ್ಟುಡಿಯೋ ರೀತಿ ಕಾಣುತ್ತಿರಲಿಲ್ಲ. ಎಷ್ಟೋ ವರ್ಷಗಳಿಂದ ಧೂಳು ಹಿಡಿದ ವಸ್ತುಗಳು, ನೆಲದ ಮೇಲೆ ಒಂದು ರಾಶಿ ಮಣ್ಣು, ಅಲ್ಲಲ್ಲಿ ತೂಗು ಹಾಕಿದ್ದ ಕೆಲವು ಫೋಟೋಗಳು, ಇದೆಲ್ಲವನ್ನು ನೋಡುತ್ತಾ ನಿಂತಿದ್ದನು. ಬನ್ನಿ ಸರ್, ಏನಾಗಬೇಕಿತ್ತು? ಬಾಗಿಲಿನಲ್ಲಿಯೇ ನಿಂತು ಒಳಗೆಲ್ಲವನ್ನು ನೋಡುತ್ತಿದ್ದ ಕಿರಣನಿಗೆ ಕೇಳಿದನು ಆ ಸ್ಟುಡಿಯೋದವನು. ಕಿರಣ ಹಾಕಿದ್ದ ಬಟ್ಟೆ ಅವನ ರೀತಿ ನೋಡಿದವನಿಗೂ ಅನುಮಾನ. ಇವರ್ಯಾಕೆ ನಮ್ಮ ಕೊಂಪೆಗೆ ಬಂದಿದ್ದಾರೆ ಎಂದು ವಿಚಿತ್ರವಾಗಿ ನೋಡುತ್ತಿದ್ದನು. ಅವನ ಮಾತಿಗೆ ಎಚ್ಚೆತ್ತವನು.
ನಿಮ್ಮಿಂದ ನನಗೆ ಒಂದು ಸಹಾಯವಾಗಬೇಕಿತ್ತು. ಸಹಾಯನಾ? ಏನು ಸರ್ ಎಂದನು. ಯಾರೋ ಹೇಳಿದ್ರು ನೀವು ತುಂಬಾ ಚೆನ್ನಾಗಿ ಫೋಟೋಗಳನ್ನು ಎಡಿಟ್ ಮಾಡ್ತೀರಾ ಅಂತ. ನೀವು ಎಡಿಟ್ ಮಾಡಿದ ಫೋಟೋಗಳನ್ನು ಯಾರೂ ಡೂಪ್ಲಿಕೇಟ್ ಎಂದು ಕಂಡು ಹಿಡಿಯಲು ಸಾಧ್ಯವಿಲ್ಲ ಎಂದು ಹೇಳಿದ್ರು. ನಾನು ಒಂದು ಹುಡುಗಿ ಫೋಟೋ ಕೊಡ್ತೀನಿ, ನೀನು ಆ ಫೋಟೋಗೆ ಯಾವುದಾದರೂ ಹುಡುಗನ ಫೋಟೋ ಎಡಿಟ್ ಮಾಡಬೇಕು ಎಂದನು. ಮೊದಲೇ ವಿಷಯ ಹೇಳಿದರೆ ಅವನು ಒಪ್ಪುವುದಿಲ್ಲ ಎಂದು ತಿಳಿದು ಈ ರೀತಿಯ ಉಪಾಯ ಹೂಡಿದನು. ಮೊದಲು ಕಿರಣನ ಮಾತಿಗೆ ಒಪ್ಪದವನು ಕೊನೆಗೆ ಕಿರಣ ಹಣ ಆಮಿಷ ಒಡ್ಡಿದ ನಂತರ ಒಪ್ಪಿಕೊಂಡಿದ್ದನು. ಇದೇ ಫೋಟೋ ಎಂದು ಆ ಫೋಟೋಗಳನ್ನು ಅವನಿಗೆ ತೋರಿಸುತ್ತಿದ್ದ ಹಾಗೆ ಅವನ ಮುಖದ ಮೇಲೆ ಬೆವರೊಡೆಯಲು ಶುರುವಾಯಿತು. ಇಲ್ಲ ಸರ್, ನಾನು ಈ ಕೆಲಸ ಎಲ್ಲ ಮಾಡಲ್ಲ. ನಿಮಗೆ ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಾನು ಈ ಕೆಲಸ ಮಾಡಲ್ಲ ಎಂದನು. ಧ್ವನಿ ಆಗಲೇ ನಡುಗುತ್ತಿತ್ತು. ಇವಾಗ ತಾನೇ ಮಾಡ್ತೀನಿ ಎಂದು ಒಪ್ಪಿಕೊಂಡು ಇಷ್ಟು ಬೇಗ ಯಾಕೆ ಮಾಡಲ್ಲ ಅಂತಿದ್ದೀಯಾ? ಯಾಕೆ ನೀನೇ ನಿನ್ನ ಕೈಯಾರೆ ಎಡಿಟ್ ಮಾಡಿದ ಫೋಟೋ ನೋಡಿ ಭಯ ಆಯ್ತಾ ಎಂದವನು ಒಡನೆಯೇ ಅವನ ಕೊರಳಪಟ್ಟಿ ಹಿಡಿದಿದ್ದನು. ಇಷ್ಟರ ತನಕ ಒಳಗೆ ಕೋಪದಿಂದ ಕುದಿಯುತ್ತಿದ್ದರೂ ಸಮಾಧಾನವಾಗಿ ಮಾತನಾಡುತ್ತಿದ್ದವನು ಈಗ ವ್ಯಾಘ್ರನಂತಾಗಿದ್ದನು. ಹೇಳು, ನಿನಗೆ ಈ ಫೋಟೋ ಎಡಿಟ್ ಮಾಡಲು ಹೇಳಿದವರು ಯಾರು? ನಿಜ ಹೇಳಲಿಲ್ಲ ಅಂದ್ರೆ ಇಲ್ಲೇ ಜೀವ ಬಿಡ್ತೀಯ. ಹೇಳು, ಈ ಕೆಲಸ ನಿನಗೆ ಹೇಳಿದವರು ಯಾರು? ಕಿರಣನ ಕೂಗು ಇಡೀ ಬಿಲ್ಡಿಂಗ್ಗೆ ಪ್ರತಿಧ್ವನಿಸಿತು. ಅವನ ಧ್ವನಿಗೆ ಹೆದರಿದವನು ಹೇಳ್ತೀನಿ ಸರ್, ಉಸಿರು ಕಟ್ಟುತ್ತಿದೆ, ನನ್ನ ಕತ್ತು ಬಿಡಿ ಎಂದು ಬಿಡಿಸಿಕೊಂಡು. ಅವರು ಯಾರು ಎಂದು ನನಗೆ ಗೊತ್ತಿಲ್ಲ, ನಮ್ಮ ಹುಡುಗ ಕರೆದುಕೊಂಡು ಬಂದಿದ್ದು ಎಂದು ಭಯದಲ್ಲಿಯೇ ಹೇಳಿದನು. ನೋಡಲು ಹೇಗಿದ್ದರು ಎಂದು ಕಿರಣ್ ಕೇಳಿದರೆ, ತುಂಬಾ ಸುಂದರವಾಗಿದ್ದಾಳೆ, ಇನ್ನು ಹುಡುಗಿ ಮಂಡಿವರೆಗೆ ಬಟ್ಟೆ ಹಾಕಿದ್ಲು. ಈ ರೀತಿಯ ಫೋಟೋ ಮಾಡಿಕೊಟ್ಟರೆ ನಿನಗೆ 1 ಲಕ್ಷ ಕೊಡ್ತೀನಿ ಎಂದಳು. ಹಣದ ಆಸೆಗೆ ಈ ರೀತಿ ಮಾಡಿದೆ ಸರ್, ನನ್ನನ್ನು ಕ್ಷಮಿಸಿ ಎಂದನು. ಹುಡುಗಿ ಎಂದ ತಕ್ಷಣ ಹುಡುಗಿಯಾ? ನನ್ನ ಚಿನ್ನು ದೂರ ಮಾಡಿದರೆ ಅವರಿಗೆ ಏನು ಲಾಭ? ಯಾರವಳು? ಹೇಗೆ ಕಂಡುಹಿಡಿಯುವುದು ಎಂದುಕೊಂಡವನು ಇಲ್ಲಿ ಸಿಸಿ ಕ್ಯಾಮೆರಾ ಇದೆಯಾ ಎಂದನು. ಇಲ್ಲ ಸರ್, ಇಲ್ಲಿ ಸಿಸಿ ಕ್ಯಾಮೆರಾ ಇಲ್ಲ. ಆದರೆ ಇದೇ ರೋಡಲ್ಲಿ ಮುಂದೆ ಟರ್ನಿಂಗ್ನಲ್ಲಿ ಇದೆ. ಇಲ್ಲಿಗೆ ಬರಬೇಕು ಅಂದರೆ ಅದೇ ರೋಡಿನಲ್ಲಿ ಬರಬೇಕು ಎಂದನು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎನ್ನುವ ಮಾತಿನಂತೆ ಆ ಫೋಟೋಗಳನ್ನು ನಂಬದೆ ಸತ್ಯದ ಜಾಡು ಹಿಡಿದು ಹೊರಟಿದ್ದನು ಕಿರಣ. ಸ್ಟುಡಿಯೋದವನು ಹೇಳಿದ ಜಾಗಕ್ಕೆ ಅವನನ್ನು ಕರೆದುಕೊಂಡೇ ಬಂದಿದ್ದನು ಕಿರಣ. ಅಲ್ಲಿಯೇ ಪಕ್ಕದವರ ಸಹಾಯದಿಂದ ಸಿಸಿಟಿವಿ ತೆಗೆಸಿದವನಿಗೆ ಕಾರಿನಿಂದ ಇಳಿದು ನಡೆದು ಬರುತ್ತಿರುವವರನ್ನು ಇವರೇ ಸರ್ ನನಗೆ ಹಣ ಕೊಟ್ಟು ಫೋಟೋ ಎಡಿಟ್ ಮಾಡಲು ಹೇಳಿದ್ದು ಎಂದು ಸ್ಟುಡಿಯೋದವನು ತೋರಿಸಿದ ತಕ್ಷಣ ಕಿರಣ ಆಶ್ಚರ್ಯಚಕಿತನಾದನು. ಅಲ್ಲಿ ಏನೊಂದು ಮಾತನಾಡದೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಎಂದು ಅಲ್ಲೇ ಇದ್ದ ಒಂದು ಸ್ಥಳೀಯ ಸ್ಟೇಷನ್ ಅವನನ್ನು ಎಳೆದುಕೊಂಡು ಹೋದವನು ಕಂಪ್ಲೇಂಟ್ ಕೊಟ್ಟು ಅವನನ್ನು ಪೊಲೀಸಿನವರಿಗೆ ಒಪ್ಪಿಸಿ ಬಂದಿದ್ದನು. ಮುಂದುವರಿಯುವುದು. ಕಿರಣ್ ಚಿನ್ನು ಫೋಟೋ ಆ ರೀತಿ ಎಡಿಟ್ ಮಾಡಿಸಿದವರು ಯಾರು ಎನ್ನುವುದು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯುತ್ತದೆ. ಧನ್ಯವಾದಗಳು.